Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ.
ನಮಸ್ಕಾರ, Dharma Sampada ವಾಹಿನಿಗೆ ಸ್ವಾಗತ. ಸ್ತ್ರೀಯರ ಕೇಶ ಕೇವಲ ಸೌಂದರ್ಯದ ಆಭೂಷಣ ಮಾತ್ರವಲ್ಲದೆ ಅದರಲ್ಲಿ ದಿವ್ಯಶಕ್ತಿಯ ಭಂಡಾರವಿದೆ ಎಂದು ಸಾವಿರಾರು ವರ್ಷಗಳ ಹಿಂದೆ ಋಷಿಮುನಿಗಳು ಹೇಳುತ್ತಿದ್ದರು. ಪ್ರಾಚೀನ ಶಾಸ್ತ್ರದ ಪ್ರಕಾರ ಸ್ತ್ರೀಯರ ಕೇಶದಲ್ಲಿ ಸೂಕ್ಷ್ಮ ಶಕ್ತಿಯು ಸಂಚರಿಸುತ್ತದೆ. ಅದು ಅವಳ ಆಧ್ಯಾತ್ಮಿಕ ಶಕ್ತಿಯನ್ನು ನಿಯಂತ್ರಣ ಮಾಡಲಾಗುತ್ತದೆ. ಇದೇ ಕಾರಣದಿಂದಾಗಿ ದೇವಿ ದೇವತೆಯರ ಚಿತ್ರ ಅಥವಾ ಮೂರ್ತಿಗಳಲ್ಲಿ ಯಾವಾಗಲೂ ತುಂಬ ಉದ್ದನೆಯ ಕೇಶವಿನ್ಯಾಸವನ್ನು ಹೊಂದಿರುತ್ತಿದ್ದರು. ಇದು ಬರೀ ಅಲಂಕಾರಕ್ಕೆ ಮಾತ್ರವಲ್ಲದೆ ಇದರಲ್ಲಿ ರಹಸ್ಯಮಯವಾದ ವಿಚಾರಗಳು ಅಡಗಿವೆ. ಆದರೆ ಈ ವಿಷಯವಾಗಿ ತುಂಬ ಜನರಿಗೆ ತಿಳಿದಿಲ್ಲ. ನೀವೇನಾದರೂ ಯೋಚಿಸಿದ್ದೀರಾ, ಯಾಕೆ ಸ್ತ್ರೀಯರ ಕೇಶ ಸೌಭಾಗ್ಯ ಮತ್ತು ಸಾಮರ್ಥ್ಯವನ್ನು ಬಿಂಬಿಸುತ್ತದೆ ಎಂದು? ಹಾಗೆಯೇ ಭಾರತೀಯ ಸಂಸ್ಕೃತಿಯಲ್ಲಿ ಸ್ತ್ರೀಯರ ಕೇಶ ಗುಪ್ತ ಶಕ್ತಿಯ ಪ್ರತೀಕ ಎಂದು ಯಾಕೆ ಹೇಳುತ್ತಾರೆ? ಮತ್ತು ಕೇಶ ಸಂಬಂಧಿತ ನಿಯಮಗಳು ಮತ್ತು ನಿರ್ಬಂಧನೆಗಳು ಯಾಕೆ ಇನ್ನೂ ರೂಢಿಯಲ್ಲಿದೆ? ಇದು ವಿಜ್ಞಾನ ಮತ್ತು ಆಧ್ಯಾತ್ಮದಲ್ಲಿ ಮಹತ್ವವನ್ನು ಹೊಂದಿದೆ. ಬನ್ನಿ, ಈ ವಿಡಿಯೋದಲ್ಲಿ ಸ್ತ್ರೀಯರ ಕೇಶದಲ್ಲಿ ಅಡಗಿರುವ ಗುಪ್ತ ಮತ್ತು ಅದ್ಭುತ ಶಕ್ತಿಯನ್ನು ತಿಳಿಯೋಣ. ಭಾರತೀಯ ಶಾಸ್ತ್ರಗಳಲ್ಲಿ ಸ್ತ್ರೀಯರ ಕೇಶದ ಮಹತ್ವವನ್ನು ಆಳವಾಗಿ ತಿಳಿಸಿದ್ದಾರೆ. ಋಗ್ವೇದ ಮತ್ತು ಅಥರ್ವೇದಗಳ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಕೇಶ ಕೇವಲ ಶರೀರದ ಒಂದು ಭಾಗವಲ್ಲದೆ ಶಕ್ತಿಗಳಿಂದ ತುಂಬಿದೆ. ಎಲ್ಲಿಯವರೆಗೂ ಮಹಿಳೆಯ ಕೇಶ ಸಮೃದ್ಧವಾಗಿ ಆರೋಗ್ಯಕರವಾಗಿರುತ್ತದೆಯೋ ಅಲ್ಲಿಯವರೆಗೆ ಅವಳ ಸುತ್ತ ಒಂದು ಒಳ್ಳೆಯ ಶಕ್ತಿ ಅವಳನ್ನು ರಕ್ಷಿಸುತ್ತಿರುತ್ತದೆ ಮತ್ತು ಆ ಮಹಿಳೆ ತುಂಬ ಭಾಗ್ಯವಂತಳು. ಆಯುರ್ವೇದ ಶಾಸ್ತ್ರದ ಪ್ರಕಾರ ಕೇಶ ಶರೀರದ ಪ್ರಾಣದೊಂದಿಗೆ ಸಂಬಂಧಿಸಿದೆ. ಪ್ರಾಣ ಎಂದರೆ ಸೂಕ್ಷ್ಮ ಜೀವಶಕ್ತಿ. ಇದು ಎಲ್ಲ ಜೀವಿಗಳಲ್ಲಿಯೂ ಇರುವಂತಹ ಶಕ್ತಿ. ಹೀಗಾಗಿ ಕೇಶದ ಸ್ಥಿತಿ ಮನುಷ್ಯನ ಆರೋಗ್ಯ ಮತ್ತು ಮಾನಸಿಕ ಸ್ಥಿತಿಯನ್ನು ನೇರವಾಗಿ ಪ್ರತಿಬಿಂಬಿಸುತ್ತದೆ. ಕೇಶ ಆರೈಕೆ ಬರೀ ಸೌಂದರ್ಯ ದೃಷ್ಟಿಯಿಂದ ಮಾತ್ರವಲ್ಲದೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ಸಹ ಇದು ಅತ್ಯಂತ ಅವಶ್ಯಕವೆಂದು ಹೇಳಲಾಗುತ್ತದೆ. ಯೋಗಿಗಳು ಮತ್ತು ಸಾಧುಗಳು ಕೇಶಕ್ಕೆ ವಿಶೇಷ ಮಹತ್ವವನ್ನು ನೀಡುತ್ತಾರೆ. ಯೋಗಿಗಳು ತಮ್ಮ ಕೇಶವನ್ನು ತುಂಬ ಉದ್ದವಾಗಿ ಇರಿಸಿಕೊಂಡಿರುತ್ತಾರೆ ಮತ್ತು ಅದರಿಂದ ತಮ್ಮ ತಲೆಯನ್ನು ಮುಚ್ಚಿಕೊಂಡಿರುತ್ತಾರೆ.
ಇದರ ಹಿಂದೆ ಒಂದು ಆಳವಾದ ಆಧ್ಯಾತ್ಮಿಕ ವಿಚಾರವಿದೆ. ಯೋಗಿಗಳ ಪ್ರಕಾರ ಅವರ ತಲೆ ಮತ್ತು ಕೇಶಗಳಲ್ಲಿ ಹೆಚ್ಚು ಶಕ್ತಿಯ ಸಂಚಲನವಿರುತ್ತದೆ ಎಂದು ನಂಬುತ್ತಾರೆ. ತಲೆಯನ್ನು ಮುಚ್ಚಿಕೊಳ್ಳದಿದ್ದರೆ ಅವರ ಶಕ್ತಿ ಹೊರಹೋಗುತ್ತದೆ ಮತ್ತು ಅವರ ಸಾಧನೆಗೆ ಅಡಚಣೆ ಉಂಟಾಗುತ್ತದೆ. ಇದೇ ಕಾರಣದಿಂದಾಗಿ ಸನ್ಯಾಸಿನಿ, ಸಾಧ್ವಿ, ಗುರುಕುಲದ ಕನ್ಯೆಯರು ಅವರ ಕೇಶವನ್ನು ಆರೈಕೆ ಮಾಡಿ ಅದನ್ನು ಕಟ್ಟಿಕೊಂಡಿರುತ್ತಾರೆ. ಪ್ರಾಚೀನ ಗ್ರಂಥಗಳ ಪ್ರಕಾರ ಕೇಶ ಬೆಳೆಸುವುದು ಕೇವಲ ಸುಂದರವಾಗಿ ಕಾಣಲು ಮಾತ್ರವಲ್ಲದೆ ವ್ಯಕ್ತಿಯ ಶಕ್ತಿ ಮತ್ತು ಆತ್ಮಬಲವನ್ನು ಸಂಕೇತಿಸುತ್ತದೆ. ದೇವಿ ದೇವತೆಯರ ಮೂರ್ತಿಗಳಲ್ಲಿ ಉದ್ದನೆಯ ಮತ್ತು ಹೊಳೆಯುವ ಕೇಶವಿನ್ಯಾಸವನ್ನು ನೋಡಿರುತ್ತೀರಿ. ಇದು ಕೇಶದಲ್ಲಿರುವ ದಿವ್ಯವಾದ ಶಕ್ತಿಯನ್ನು ಸೂಚಿಸುತ್ತದೆ. ವೇದ, ಆಯುರ್ವೇದ ಮತ್ತು ಯೋಗ ಪರಂಪರೆಗಳ ಪ್ರಕಾರ ಸ್ತ್ರೀಯರ ಕೇಶದಲ್ಲಿ ಅದೃಶ್ಯಮಯವಾದ ಶಕ್ತಿಯ ಸಂಚಲನವಿರುತ್ತದೆ ಎಂದು ಹೇಳುತ್ತವೆ. ಹೀಗಾಗಿ ನಮ್ಮ ಪೂರ್ವಜರು ತಮ್ಮ ಕೇಶಗಳನ್ನು ಆರೈಕೆ ಮಾಡಿ ಅಲಂಕರಿಸಿ ತಮ್ಮ ಅಸ್ತಿತ್ವದ ಶಕ್ತಿ ಎಂದು ತಿಳಿಯುತ್ತಿದ್ದರು. ಈ ಕಲಿಯುಗ ಕಾಲದಲ್ಲಿ ವೈಜ್ಞಾನಿಕ ದೃಷ್ಟಿಯಿಂದ ನೋಡುವುದಾದರೆ ಇನ್ನೂ ಆಸಕ್ತಿದಾಯಕ ವಿಚಾರವಾಗುತ್ತದೆ. ಕೇಶ ನಿರ್ಜೀವವಲ್ಲ, ಇದು ಸ್ನಾಯುತಂತ್ರ ಅಂದರೆ ನರ್ವಸ್ ಸಿಸ್ಟಮ್ನೊಂದಿಗೆ ಕೂಡಿಕೊಂಡಿದೆ. ಕೇಶದ ಬೇರು ತಲೆಗೆ ಅಂಟಿಕೊಂಡು ಅಲ್ಲಿರುವ ನರಗಳಿಂದ ಮೆದುಳಿಗೆ ಸಂದೇಶವನ್ನು ರವಾನಿಸುತ್ತದೆ. ಇದೇ ಕಾರಣದಿಂದಾಗಿ ಕೇಶವನ್ನು ಮುಟ್ಟುವುದರಿಂದ ಮತ್ತು ಮುದ್ದು ಮಾಡುವುದರಿಂದ ಮನಸ್ಸು ಶಾಂತವಾಗುತ್ತದೆ. ಇದು ನರ್ವಸ್ ಸಿಸ್ಟಮ್ಗೆ ಡೈರೆಕ್ಟಾಗಿ ಪ್ರಚೋದಿಸುತ್ತದೆ. ವಿಜ್ಞಾನಿಗಳು ಪೀನಿಯಲ್ ಗ್ರಂಥಿಗಳ ಕುರಿತು ಉಲ್ಲೇಖಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸನಾತನದಲ್ಲಿ ಆಜ್ಞಾಚಕ್ರ ಅಂದರೆ ಮೂರನೆಯ ಕಣ್ಣು ಎಂದು ಕರೆಯಲಾಗುತ್ತದೆ. ಪೀನಿಯಲ್ ಗ್ಲ್ಯಾಂಡ್ ಶಕ್ತಿ ಮತ್ತು ಅದರ ಸಂಚಲನವನ್ನು ನಿಯಂತ್ರಿಸುತ್ತದೆ. ಸಂಶೋಧಕರ ಪ್ರಕಾರ ಉದ್ದನೆಯ ಮತ್ತು ಆರೋಗ್ಯಕರವಾದ ಕೇಶ ಪೀನಿಯಲ್ ಗ್ರಂಥಿಯ ಸಹಾನುಭೂತಿಯನ್ನು ಹೆಚ್ಚಿಸುತ್ತದೆ. ಕೇಶ ಎಷ್ಟು ದಟ್ಟ ಮತ್ತು ಉದ್ದವಾಗಿರುತ್ತದೆಯೋ ಅಷ್ಟು ಅವರ ವಿಚಾರಗಳೂ ಸಹ ಸ್ಪಷ್ಟ ಮತ್ತು ಅರ್ಥಗರ್ಭಿತವಾಗಿರುತ್ತದೆ. ಇನ್ನು ಶಕ್ತಿ ಕ್ಷೇತ್ರಗಳ ಕುರಿತು ಹೇಳುವುದಾದರೆ ಇದನ್ನು ಔರಾ ಎಂದು ಹೇಳಲಾಗುತ್ತದೆ. ಇದು ಮನುಷ್ಯನ ನಾಲ್ಕು ದಿಕ್ಕಿನಲ್ಲಿಯೂ ಸಹ ಪ್ರಕಾಶಮಾನವಾಗಿ ಇರುತ್ತದೆ. ಯಾವಾಗ ಕೇಶ ಉದ್ದ ಮತ್ತು ಆರೋಗ್ಯಕರವಾಗಿರುತ್ತದೆಯೋ ಆಗ ಮನುಷ್ಯನ ಓರಾ ತುಂಬ ಬಲಿಷ್ಠವಾಗಿರುತ್ತದೆ. ಹಾಗಾಗಿ ಗುರುಮುನಿಗಳು ತಮ್ಮ ಕೇಶವನ್ನು ತುಂಬ ಉದ್ದವಾಗಿ ಬೆಳೆಸಿಕೊಂಡಿರುತ್ತಾರೆ.
ಇದರಿಂದ ಅವರ ಓರಾ ಕೂಡ ಬಲಿಷ್ಠವಾಗಿರುತ್ತದೆ. ಈ ಎಲ್ಲ ಕಾರಣಗಳಿಂದಾಗಿ ಸ್ತ್ರೀಯರ ಕೇಶ ದಿವ್ಯ, ಆಕರ್ಷಕ ಶಕ್ತಿಯ ಭಂಡಾರವಾಗಿದೆ. ಆಧುನಿಕ ಸಂಶೋಧನೆಯ ಪ್ರಕಾರ ಮನುಷ್ಯನ ಕೂದಲು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಶಕ್ತಿಯನ್ನು ಬ್ಯಾಲೆನ್ಸ್ ಮಾಡುವುದರಲ್ಲಿ ಸಹಾಯ ಮಾಡುತ್ತದೆ. ಮನುಷ್ಯನ ಕೇಶ ಆಂಟೆನಾ ಥರ ಕೆಲಸ ಮಾಡುತ್ತದೆ. ದೇಹದ ಹೊರಗಿನಿಂದ ಬರುವ ಸೂಕ್ಷ್ಮ ಸಂಕೇತಗಳನ್ನು ಸಂಗ್ರಹಿಸಿ ದೇಹದ ಒಳಗಡೆ ಕಳಿಸುತ್ತದೆ. ಅದಕ್ಕಾಗಿ ಕೇಶವನ್ನು ಮುಚ್ಚುವುದು ಮತ್ತು ಕಟ್ಟುವುದರಿಂದ ಒಂದು ರೀತಿಯ ಸುರಕ್ಷಿತ ಅನುಭವವಾಗುತ್ತದೆ. ಮಹಿಳೆಯರು ತಮ್ಮ ಕೇಶವನ್ನು ಹಾಗೆ ಬಿಡುವುದರಿಂದ ಹೊರಗಿನ ಕೆಟ್ಟ ಶಕ್ತಿಗಳು ದೇಹವನ್ನು ಸೇರಿಕೊಳ್ಳುತ್ತವೆ. ಅದಕ್ಕಾಗಿ ನಮ್ಮ ಹಿರಿಯರು ಕೇಶ ಅಲಂಕಾರ ಮತ್ತು ವಿನ್ಯಾಸಗಳನ್ನು ಮಾಡಿಕೊಳ್ಳುತ್ತಿದ್ದರು. ಇದರಿಂದ ಹೊರಗಡೆಯಿಂದ ಬರುವ ಕೆಟ್ಟ ಶಕ್ತಿಗಳನ್ನು ತಡೆಯುತ್ತಿದ್ದರು. ಇದು ಕೇಶ ಮತ್ತು ಶಕ್ತಿಯ ಸಂಬಂಧವನ್ನು ಸಾರಿ ಹೇಳುತ್ತದೆ. ಕೇಶ ಬರೀ ಸೌಂದರ್ಯಕ್ಕಾಗಿ ಅಲ್ಲದೆ ತನು, ಮನ ಮತ್ತು ಆತ್ಮವನ್ನು ಸಮತೋಲನದಲ್ಲಿ ಇರಿಸಲು ಮಹತ್ವದ ಮಾಧ್ಯಮವಾಗಿದೆ. ಪ್ರಕೃತಿ ಮತ್ತು ಸ್ತ್ರೀ ಚಂದ್ರನೊಂದಿಗೆ ನಿಕಟ ಸಂಬಂಧ ಹೊಂದಿದೆ ಎಂದು ಹೇಳಲಾಗುತ್ತದೆ. ಸ್ವಲ್ಪ ಗಮನದಿಂದ ನೋಡಿದರೆ ಸ್ತ್ರೀಯರ ಋತುಚಕ್ರ ಸುಮಾರು 28 ದಿನಗಳವರೆಗೆ ಇರುತ್ತದೆ ಮತ್ತು ಚಂದ್ರನ ಚಕ್ರವೂ ಸಹ 28 ದಿನಗಳಲ್ಲಿ ಪೂರ್ಣಗೊಳ್ಳುತ್ತದೆ. ಹಾಗಾಗಿ ಸ್ತ್ರೀ ಚಂದ್ರನ ಪ್ರತಿಬಿಂಬ ಎಂದು ಹೇಳಲಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಚಂದ್ರನ ಪ್ರಕಾಶ ಜಲ ಮತ್ತು ಮನಸ್ಸಿನ ಮೇಲೆ ಎಲ್ಲಕ್ಕಿಂತ ಹೆಚ್ಚು ಪ್ರಭಾವ ಬೀರುತ್ತದೆ. ಈ ಚಂದ್ರನ ಶಕ್ತಿಯ ಪ್ರಭಾವವು ಸ್ತ್ರೀಯರಲ್ಲಿ ಅವರ ಕೇಶಗಳಿಂದ ಪ್ರವೇಶಿಸುತ್ತದೆ. ಉದ್ದ ಮತ್ತು ತೆರೆದ ಕೇಶ ಚಂದ್ರನ ಶಕ್ತಿಯನ್ನು ಹೆಚ್ಚು ಪ್ರಮಾಣದಲ್ಲಿ ಸಂಗ್ರಹಿಸುತ್ತದೆ. ಇದರಿಂದ ಸ್ತ್ರೀ ಇನ್ನೂ ಆಕರ್ಷಣೀಯವಾಗಿ ಕಾಣುತ್ತಾಳೆ. ಇದೇ ಕಾರಣಕ್ಕೆ ನಮ್ಮ ಹಿರಿಯರು ಕೇಶ ವರದಾನ ಎಂದು ಹೇಳುತ್ತಾರೆ. ಪ್ರಾಚೀನ ಕಾಲದ ಪರಂಪರೆಯ ಪ್ರಕಾರ ಮತ್ತು ವಿಜ್ಞಾನದ ಪ್ರಕಾರ ಕೇಶವನ್ನು ಕಟ್ಟದೆ ಹಾಗೆ ಬಿಡುವುದರಿಂದ ಮತ್ತು ಕೇಶವನ್ನು ಕಟ್ಟಿಕೊಳ್ಳುವುದರಿಂದ ಆಗುವ ಪ್ರಭಾವ ಸ್ತ್ರೀಯರ ದೇಹ, ಮನಸ್ಸು ಎರಡರ ಮೇಲೂ ಸಹ ಬೇರೆ ಬೇರೆ ರೀತಿಯ ಪ್ರಭಾವ ಬೀರುತ್ತದೆ. ಸ್ತ್ರೀಯರು ಗುರಿಯನ್ನು ಸಾಧಿಸಲು ತಮ್ಮ ಶಕ್ತಿಯನ್ನು ದೇಹದಿಂದ ಹೊರಗೆ ಬರದಂತೆ ಕೇಶವನ್ನು ಸೂಕ್ತವಾಗಿ ಕಟ್ಟಿಕೊಳ್ಳುತ್ತಾರೆ. ಇದರಿಂದ ಅವರ ಏಕಾಗ್ರತೆ ಹೆಚ್ಚುತ್ತದೆ. ಅದೇ ರೀತಿಯಾಗಿ ಸಮಾರಂಭಗಳಲ್ಲಿ ಕೇಶವನ್ನು ಕಟ್ಟದೆ ಹಾಗೆ ಬಿಡುವುದರಿಂದ ಅವರಲ್ಲಿರುವ ಶಕ್ತಿಯನ್ನು ಹೊರಹಾಕಿ ಅಲ್ಲಿ ಅವರು ಸಕಾರಾತ್ಮಕ ಅಲೆಗಳಿಂದ ಸಮಾರಂಭವನ್ನು ಸಂತುಲನಗೊಳಿಸುತ್ತಾರೆ. ಕೇಶ ಅಲಂಕಾರ ಬರೀ ಫ್ಯಾಷನ್ಗಾಗಿ ಅಷ್ಟೇ ಅಲ್ಲ ಎಂದು ಇದು ಸಾಬೀತು ಮಾಡುತ್ತದೆ. ಸ್ತ್ರೀಯರ ಕೇಶ ಸೌಭಾಗ್ಯ ಮತ್ತು ಶಕ್ತಿಯ ದರ್ಪಣ ಎಂದು ಹೇಳಲಾಗುತ್ತದೆ. ಸ್ತ್ರೀ ತನ್ನ ಕೇಶವನ್ನು ಸ್ವಚ್ಛಗೊಳಿಸಿ ಸುಂದರವಾಗಿ ಅಲಂಕಾರ ಮಾಡಿಕೊಂಡು ಹೂವು ಮುಡಿದರೆ ಅವಳ ಶಕ್ತಿಯು ಹೆಚ್ಚುತ್ತದೆ. ಅಂದರೆ ಅವಳ ಓರಾ ಕೂಡ ಪ್ರಕಾಶಮಾನವಾಗುತ್ತದೆ. ಈ ಶಕ್ತಿಯು ಬರೀ ಅವಳ ಮೇಲೆ ಪ್ರಭಾವ ಬೀರುವುದಿಲ್ಲ, ಬದಲಾಗಿ ಕುಟುಂಬದ ಸದಸ್ಯರ ಮೇಲೆ ಮತ್ತು ಸುತ್ತಮುತ್ತಲಿನ ವಾತಾವರಣದ ಮೇಲೂ ಸಹ ಪ್ರಭಾವ ಬೀರುತ್ತದೆ. ಇದೇ ಕಾರಣದಿಂದಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ತಾಯಿ, ಅಜ್ಜಿ, ಸೊಸೆ ಮತ್ತು ಹೆಣ್ಣು ಮಕ್ಕಳಿಗೆ ಕೇಶ ಅಲಂಕಾರ ಮತ್ತು ಕೇಶ ರಕ್ಷಣೆಯ ಕುರಿತು ಪಾಠ ಹೇಳುತ್ತಿದ್ದರು. ನಮ್ಮ ಹಿರಿಯರಿಗೆ ಕೇಶದ ಆಧ್ಯಾತ್ಮಿಕ ಮಹತ್ವ ತಿಳಿದಿತ್ತು. ಅಷ್ಟೇ ಅಲ್ಲದೆ ವಿವಾಹದ ಸಮಯದಲ್ಲಿ ಮದುಮಗಳ ಕೇಶವನ್ನು ಸುಂದರವಾದ ಹೂವುಗಳಿಂದ ಅಲಂಕರಿಸುತ್ತಾರೆ. ಇದು ಕೇವಲ ಸುಂದರವಾಗಿ ಕಾಣಲು ಅಲ್ಲ, ಇದು ಅವಳಲ್ಲಿರುವ ದಿವ್ಯವಾದ ಶಕ್ತಿಯಿಂದ ತನ್ನ ಪರಿವಾರವನ್ನು ತಾಳ್ಮೆಯಿಂದ ಸಲಹುವ ಸಲುವಾಗಿ. ಕೇಶಕ್ಕೆ ಹೂವುಗಳನ್ನು ಮುಡಿಸುವುದರಿಂದ ಅವಳಲ್ಲಿರುವ ಶಕ್ತಿಯು ಆಕ್ಟಿವೇಟ್ ಆಗುತ್ತದೆ. ಆಧುನಿಕ ವಿಜ್ಞಾನ ಮತ್ತು ಪ್ರಾಚೀನ ಕಾಲದ ಪರಂಪರೆ ಎರಡೂ ಸಹ ಸಮನಾಗಿ ನಡೆಯುತ್ತವೆ. ವಿಜ್ಞಾನದ ಪ್ರಕಾರ ಕೇಶ ಸೂರ್ಯನ ಹಾನಿಕಾರಕ ಕಿರಣಗಳಿಂದ ನಮ್ಮ ಬುರುಡೆಯನ್ನು ರಕ್ಷಿಸುತ್ತದೆ ಮತ್ತು ದೇಹದ ತಾಪಮಾನವನ್ನು ಸಮತೋಲನದಲ್ಲಿ ಇರಿಸುತ್ತದೆ. ಇನ್ನು ಪಾರಂಪರಿಕವಾಗಿ ಹೇಳುವುದಾದರೆ, ಕೇಶವನ್ನು ಕಾಲಕಾಲಕ್ಕೆ ಶುಚಿಗೊಳಿಸಿ ಎಣ್ಣೆ ಹಚ್ಚಿ ಜಡೆ ಹಾಕುವುದರಿಂದ ಶರೀರ, ಮನಸ್ಸು, ಆತ್ಮವೂ ಸಹ ಸಮಾಧಾನವಾಗಿರುತ್ತದೆ ಮತ್ತು ಜೀವಶಕ್ತಿಯನ್ನು ಸಂತುಲನಗೊಳಿಸುತ್ತದೆ ಎಂದು ನಮ್ಮ ಹಿರಿಯರು ಹೇಳುತ್ತಿದ್ದರು. ವಿಜ್ಞಾನದ ಪ್ರಕಾರ ಕೇಶ ಶರೀರವನ್ನು ಹೊರಗಿನಿಂದ ರಕ್ಷಿಸುತ್ತದೆ. ಆದರೆ ಶಾಸ್ತ್ರಗಳ ಪ್ರಕಾರ ಕೇಶ ಶರೀರದ ಸೂಕ್ಷ್ಮ ಜೀವವನ್ನು ರಕ್ಷಿಸುತ್ತದೆ ಎಂದು ಹೇಳುತ್ತದೆ. ವಿಜ್ಞಾನ ಮತ್ತು ಶಾಸ್ತ್ರಗಳು ಪರಸ್ಪರ ಹೊಂದಿಕೊಂಡಿವೆ. ಹಾಗಾಗಿ ಸ್ತ್ರೀಯರು ತಮ್ಮ ಕೇಶದ ಮಹತ್ವವನ್ನು ತಿಳಿದುಕೊಂಡು ಅವುಗಳನ್ನು ಬರೀ ಫ್ಯಾಷನ್ಗೋಸ್ಕರ ಅಂತ ನೋಡದೆ ಅದರಲ್ಲಿರುವ ದಿವ್ಯ ಶಕ್ತಿಯನ್ನು ಅರಿತು ಹಿರಿಯರು ಮಾಡಿದ ನಿಯಮವನ್ನು ಅನುಸರಿಸಿ ಕೇಶವನ್ನು ಆರೋಗ್ಯಕರವಾಗಿ ಬೆಳೆಸಿ ಉಳಿಸಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.